Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತು ನಾವು ಸಂಗೊಳ್ಳಿಗೆ ಹೊಂಟೀವಿ. ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿಯನ್ನು ನೋಡೋಕೆ ಭಾಳ ದಿನ ಆತು ಹೋಗಬೇಕು ಅಂತ ಆಸೆ ಇತ್ತು, ಆದರೆ ಇವತ್ತು ಹೊಂಟೀವಿ ನೋಡ್ರಿ. ನಾನು, ಸಾನು, ಮಹೇಶ, ಜೀವನ ಹೊಂಟೀವಿ. ಜೀವನನ ಗಾಡಿ ಮೇಲೆ ಸಾನು ಬರತ್ತಾಳು, ಆಕಿ ನಮ್ಮ ಜೊತೆ ಬರಂಗಿಲ್ಲ ಅಂತ ಅವನ ಜೊತೆ ಬರತ್ತಾಳು. ಇದು ನಮ್ಮ ರೋಡು. ಪೆಟ್ರೋಲ್ ಇಲ್ದ ಗಾಡಿ ಮುಂದೆ ಹೋಗಂಗಿಲ್ರಿ. ಇಲ್ಲಿ ಪೆಟ್ರೋಲ್ ಬಂಕ್ ಇತ್ತು, ಎರಡು ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ದು. ಈ ಗಾಡಿದ ಚೈನ್ ಲೂಸ್ ಆಗಿತ್ತು, ಅದನ್ನು ಚೈನ್ ಟೈಟ್ ಮಾಡಿಸ್ದು. ಅಲ್ಲೇ ಬಾಜುಕ ಅಂಗಡಿ ಇತ್ತು, ಅಲ್ಲಿ ಚಿಪ್ಸ ಕುರ್ಕುರೆ ತೊಗೊಂಡ ತಿನ್ಕೊಂತಾನಿತ್ತು. ಮತ್ತು ಹೊಂಟೂರಿ. ಸಾನು ಜೀವನನ್ ಬಿಡವಾಳು, ಅಲ್ಲಿ ಮಟ್ಟ ಅವನ ಜೊತೆನ ಬರ್ತಾಳಂತ. ನಮಗೂ ಲೊಕೇಶನ್ ಗೊತ್ತಿರಲಿಲ್ಲ ಎಲ್ಲೈತೆ ಅಂತೇಳಿ, ಹಂಗೆ ಲೊಕೇಶನ್ ಹಾಕ್ಕೊಂಡು ಮ್ಯಾಪ್ ಹಾಕ್ಕೊಂಡು ಹೊಂಟೂರಿ. ನೋಡ್ರಿ, ಇದು ಮಲಪ್ರಭಾ ನದಿ. ಎಷ್ಟು ನೀರು ಐತಿ ನೋಡ್ರಿ, ಫುಲ್ ನೀರು ಬಂದೈತಿ. ಇದ ನೀರ ನಮಗೆಲ್ಲ ಕುಡಿಯಾಕ ಬರ್ತೈತಿ. ಈ ಪ್ಲೇಸ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಹಸಿರು. ಇಲ್ಲಿಂದ ಪ್ಯೂರ್ ಆಕ್ಸಿಜನ್ ಸಿಗ್ತೈತಿ. ಹಂಗ ಮುಂದೆ ಹೋಗ್ತಾ ಇಲ್ಲಿ shooting ನಡೆಯತ್ತಿತ್ತು, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ನೋಡ್ಕೊಂಡು ಹೋಗುನು ಅಂತ ಹೇಳಿ ಇಳಿದುರಿ. ನೋಡ್ರಿ ಎಷ್ಟು ಗಾಡಿ ಬಂದಾವ, ಎಷ್ಟು ನೋಡಕ್ ಎಷ್ಟು ಜನ ಬಂದಾರ ನೋಡ್ರಿ. shooting ಹೆಂಗೈತಿ.
ನೀನೇ ಹೇಳಿದ್ಲೆ.
ಹಾ ನೋಡ್ರಪ್ಪ, ಅದಕ್ಕೆ ಹೇಳೋದು, ನೀವು ಶ್ರಮ ಪಟ್ಟಷ್ಟೇ ನಿಮಗೆ ಫಲ ಸಿಗತ್ತೆ. ನೀವು ಶ್ರಮ ಪಟ್ಟು ತಗೊಳ್ರಿ, ಜೀವನನೇ ಹಾಗೇನೆ. ನಮಗೆ ಸಿಕ್ಕಿದ್ದಕ್ಕೆ ಏನಾದ್ರು ಫ್ರೀಯಾಗಿ ಓದಿ
ಈಗ ಗೇಮ್ ಸ್ಟಾರ್ಟ್ ಆಗೈತಿ.
ಹಾ ಓ ಹಾಗಂತ ನಮ್ಮ ಇಂಟರ್ನ್ಯಾಷನಲ್ ಕರಾಟೆ ಕ್ವೀನ್ ಸುಮ್ನೆನಾ? ದಿಯಾ ಬರ್ಲಿ ಒಂದು kick. Come on, one two three. ಓ ಅದು ಕತೆ. ಓ good start, good start Diya. ಖಂಡಿತ ಬ್ರೀತ್ ಮಾಡ್ತಾ ಇರಿ ಆರಾಮ್ಸೆ. Come on, very good Diya. Diya ಮೊದಲನೇ ಹಂತನ ಕ್ರಾಸ್ ಮಾಡಿದ್ದಾರೆ. ವೆರಿ ಗುಡ್. ರೆಕಾರ್ಡ್ ಟೈಮ್ ಅಲ್ಲಿ ಇಷ್ಟು ಹಂತಗಳು ಮುಗಿಸ್ತಾರ ನೋಡ್ಬೇಕು. ಚಪ್ಪಾಳೆ ಚಪ್ಪಾಳೆ.
Come on come on guys, ಯೋಚನೆ. ಮಣ್ಣನ್ನು ಚೆನ್ನಾಗಿ ಕೆಸರನ್ನು ಅಗದು ಒಳಗೋಗ್ಬೇಕು ನೀವು.
ನಾವು ಒಂದ ಗೇಮ್ ನೋಡಿ ಮತ್ತೆ ಹೊಂಟೀವ್ರಿ. ಅಲ್ಲಿ ನೋಡಕ್ಕೆ ನಿಮಗೆ ಲೇಟ್ ಆಗ್ತೈತೆ ಅಂತ ಹೇಳಿ. ನೋಡ್ರಿ, ನಮ್ಮ ಸಾನು ಗಾಡಿ ಹೊಡ್ಯಾತಾಳೆ
ಇಲ್ಲ ಬಾರ.
ನೋಡ್ರಿ, ಬಂತು.
ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ. ಓ
ಇಲ್ಲೇನು ನೋಡ್ರಿ, ಎಷ್ಟು ಜನ ಬಂದಾರ ನೋಡಾಕ, ಎಷ್ಟು ಗಾಡಿಗಳು ನಿಂತಾವು. ಹಂಗ ಇಲ್ಲಿ ಅಂಗಡಿ ಒಳಗ ಐಸ್ ಕ್ರೀಮ, ಸ್ನ್ಯಾಕ್ಸ್, ನೀರ ತಗೊಂಡು ನೋಡ್ರಿ. ಬಂತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ. ಇದ ಹೊರಗಿಂದ ನೋಡ್ರಿ, ಎಷ್ಟು ಮಸ್ತ್ ಕಟ್ಟಿದಾರೆ. ಇನ್ನ ಒಳಗ ಭಾರಿ ಮಸ್ತ್ ಐತ್ರಿ, ನೋಡೋಣ್ರಿ ಹೆಂಗೈತಿ ಅಂತ ಹೇಳಿ. ಈಗ ನಾವು ಒಳಗೆ ಹೊಂಟೇವಿ.
ರೂಪಾಯಿ ಮುನ್ನೂರು ರೂಪಾಯಿ, ಮೂರು ಮಂದಿಗೆ ಮುನ್ನೂರು ರೂಪಾಯಿ, ನೂರು ರೂಪಾಯಿ ಟಿಕೆಟ್.
ಒಳಗಡೆ ಹೆಂಗೈತೆ ಅಂತ ನೋಡಾಕ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡ್ರಿ. Thank you for watching.